ಮೊನ್ನೆ ತಾನೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ಸೋನಾಲ್ ಅವರು ಇದ್ದಕ್ಕಿದ್ದಂತೆ ದರ್ಶನ್ ಅವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ದರ್ಶನ್ ಅವರ ಮನೆಗೆ ಬಂದು ಪತ್ನಿ ವಿಜಯಲಕ್ಷ್ಮಿ ಅವರ ಬಳಿ ಹೇಳಿದ್ದೇನು, ಸೋನಾಲ್ ಮಾತು ಕೇಳಿ ವಿಜಯಲಕ್ಷ್ಮಿ ಅವರು ಕಣ್ಣೀರಾಕಿದ್ದೇಕೆ, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಅವರ ಆಪ್ತರಾಗಿದ್ದ ತರುಣ್ ಸುಧೀರ್ ಅವರು ರಾಬರ್ಟ್ ಕಾಟೇರದಂತಹ ಹಿಟ್ ಚಿತ್ರಗಳನ್ನು ಕೊಟ್ಟಿದ್ದಾರೆ. ತರುಣ್ ಅವರು ಹೆಣ್ಣು ಸಿಗದೆ ಇನ್ನೂ ಕೂಡ ಮದುವೆ ಆಗದೇ ಇದ್ದ ಕಾರಣ ದರ್ಶನ್ ಅವರು ಸೋನಾಲ್ ಅವರನ್ನು ಒಪ್ಪಿಸಿ ಮದುವೆ ಫಿಕ್ಸ್ ಮಾಡಿದ್ದರು. ಇನ್ನೇನು ಮದುವೆ ಬಗ್ಗೆ ರಿವೀಲ್ ಮಾಡೋ ಹೊತ್ತಲ್ಲಿ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದರು. ಇದೀಗ ದರ್ಶನ್ ಅವರನ್ನ ಪತ್ನಿ ವಿಜಯಲಕ್ಷ್ಮಿ ಹೋಗಿ ನೋಡಿಕೊಂಡು ಬಂದಿದ್ದಾರೆ. ದರ್ಶನ್ ಅವರ ಬಗ್ಗೆ ವಿಷಯ ತಿಳಿದುಕೊಳ್ಳಲು ತರುಣ್ ಸೋನಾಲ್ ದಂಪತಿಗಳು ದರ್ಶನ್ ಮನೆಗೆ ಬಂದಿದ್ದು ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಭೇಟಿ ಮಾಡಿದ್ದಾರೆ. ಮದುವೆ ಬಳಿಕ ಸೋನಾಲ್ ತರುಣ್ ದರ್ಶನ್ ಅವರನ್ನ ನೋಡಲು ಜೈಲಿಗೆ ಹೋಗಿಲ್ಲ. ಹೌದು, ಕಾರಣ ದರ್ಶನ್ ಅವರು ಸೋನಾಲ್ನ ಜೈಲು ಬಳಿ ಕರೆದುಕೊಂಡು ಬರಬೇಡ ಎಂದು ಹೇಳಿದ್ರಂತೆ. ಅದಕ್ಕಾಗಿ ಜೈಲಿಗೆ ಹೋಗದೆ ಮನೆ ಬಳಿ ಬಂದು ವಿಜಯಲಕ್ಷ್ಮಿ ಅವರ ಬಳಿ ದರ್ಶನ್ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದಾರೆ. ಸೋನಾಲ್ ಅವರು ದರ್ಶನ್ ಅಣ್ಣನನ್ನ ನೋಡಬೇಕು, ನಾನು ಅಣ್ಣನಿಗೆ ರಾಖಿ ಕಟ್ಟಬೇಕು ಎಂದು ಕಣ್ಣೀರು ಹಾಕಿದ್ದಾರೆ. ಇದನ್ನು ನೋಡಿ ವಿಜಯಲಕ್ಷ್ಮಿ ಕೂಡ ಭಾವುಕರಾಗಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.